ಕೂಡ ಭರದಿಂದ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಪಾದಯಾತ್ರೆ ಬರೋದ್ರೊಳಗಡೆ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟೆ ಕೊಡ್ತಾರೆ ಅನ್ನೋದು ಬಿಜೆಪಿಯ ನಾಯಕರ ಮಾತುಗಳು ಸರ್.
ಅವ್ರು ಅದೇ ರೀತಿ ಕನಸು ಕಾಣ್ತಾ ಇರಲಿ, ಆದರೆ ನಮ್ಮ ಪಕ್ಷದಿಂದ ಯಾರು ರಾಜೀನಾಮೆ ಕೊಡಲ್ಲ.
ಓಕೆ, ಆದರೆ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡ್ತಿದ್ರೆ ಹೇಗೆ ಸರ್ ಈ ಒಂದು ವಿಚಾರದಲ್ಲಿ?
ಹೌದು, ಅವರು ತಂದೆಯವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ಯಾಕೆಂದರೆ ತಂದೆಯವರು ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಲೀಡರ್ ಇದ್ದಾರೆ, ಒಬ್ಬರು ಮಾಸ್ ಲೀಡರ್ ಇದ್ದಾರೆ, ಅವ್ರಿಗೆ ಅಪಾರವಾದಂಥ ಜನ ಬೆಂಬಲ ಇದೆ. ಸೊ ಹಾಗಾಗಿ ಅವ್ರಿಗಿರುವಂಥ ಜನ ಬೆಂಬಲನ ಸಹಿಸದೆ ಅವ್ರ ಹೆಸರಿಗೆ ಕಪ್ಪು ಮಸಿ ಬಳಿಬೇಕು ಅಂತೇಳಿ ಸುಳ್ಳು ಭ್ರಷ್ಟಾಚಾರದವ್ರ ಆರೋಪಗಳನ್ನು ಮಾಡಿ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಮತ್ತು ಬಿ ಜೆ ಪಿಯವರು ನಿಮ್ಗೆ ಗೊತ್ತಿದೆ ಇವತ್ತು ಹೇಗಾಗಿದೆ ಅಂದರೆ ಎರಡು ಸಾವಿರದ ಹದಿಕ ಹದಿನಾಲ್ಕು ಬಂದ ಮೇಲೆ ದೇಶದಲ್ಲಿ ಪರಿಸ್ಥಿತಿ ಎಲ್ಲಿ ಬಿ ಜೆ ಪಿ ಥರ ಸರ್ಕಾರ ಇರುತ್ತೆ ಅದನ್ನು ಹೇಗಾದ್ರೂ ಬೀಳಿಸುವಂಥದ್ದು, ಜನಾದೇಶನ ಪಡ್ಕೊಂಡು ಬಹುಮತ ಪಡ್ಕೊಂಡು ಪ್ರಜಾಪ್ರಭುತ್ವಾತ್ಮಕವಾಗಿ ಆಯ್ಕೆಯಾದಂಥ ಸರ್ಕಾರಗಳನ್ನು ಬೀಳಿಸುವಂಥ ಹುನ್ನಾರ ಬಿ ಜೆ ಪಿ ಪಕ್ಷ ಇಡೀ ದೇಶಾದ್ಯಂತ ಮಾಡ್ತಾ ಇದೆ. ಇವತ್ತು ನೀವು ಮಹಾರಾಷ್ಟ್ರ ನೋಡ್ಬೋದು, ಮತ್ತು ಡೆಲ್ಲಿನಲ್ಲಿ ನೋಡ್ಬೋದು, ಮತ್ತು ಜಾರ್ಖಂಡ್ನಲ್ಲಿ ನೋಡ್ಬೋದು. ಸೊ ಎಲ್ಲ ಮುಖ್ಯಮಂತ್ರಿಗಳಿಗೆ ಸುಮ್ಮ ಸುಮ್ಮನೆ ಸುಳ್ಳು ಕೇಸ್ ಹಾಕೋದು, ತಮ್ಮ ಕೇಂದ್ರ ಸ ತನಿಖಾ ಸಂಸ್ಥೆಗಳನ್ನು ಉಪಯೋಗಿಸ್ಕೊಳ್ಳೋದು, ಉಪಯೋಗಿಸ್ಕೊಂಡು ಅವ್ರಿಗೆ ಸುಳ್ಳು ಕೇಸ್ಗಳನ್ನು ಹಾಕಿ ಜೈಲಿಗೆ ಅಟ್ಟುವಂಥದ್ದು, ಮತ್ತು ಸರ್ಕಾರಗಳನ್ನು ಬೀಳಿಸುವಂಥದ್ದು. ಕರ್ನಾಟಕದಲ್ಲೂ ಕೂಡ ಎರಡು ಪ್ರತಿ ಬಾರಿ ಅವರು ಅಧಿಕಾರಕ್ಕೆ ಬಂದದ್ದು ಕೂಡ ಬಹುಮತ ಇಲ್ಲದೆ ಆಪರೇಷನ್ ಕಮಲ ಮಾಡಿ. ಸೊ ಇದು ಪ್ರಜಾಪ್ರಭುತ್ವಕ್ಕೆ ಬರ ಪ್ರಜಾಪ್ರಭುತ್ವಕ್ಕೆ ಬಹಳ ಮಾರಕವಾದಂಥ ಒಂದು ಘಟನೆಗಳು ನಡೀತಾ ಇರೋದು ದೇಶದಲ್ಲಿ. ಬಿ ಜೆ ಪಿಯವರು ಈ ಚಾಳಿ ಮುಂದುವರೆದಲ್ಲಿ ದೇಶದಲ್ಲಿ ಪ್ರಜಾಪ್ರಭುತ್ವ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಇದು ಸಿದ್ದರಾಮಯ್ಯವರ ಪರ್ಸನಲ್ ವೈಯಕ್ತಿಕ ಹೋರಾಟಕ್ಕಿಂತ ಹೆಚ್ಚಾಗಿ ಇದು ದೇಶದಲ್ಲಿ ನಾವು ಪ್ರಜಾಪ್ರಭುತ್ವ ಉಳಿಸೋದಕ್ಕೋಸ್ಕರ, ಸಂವಿಧಾನ ಉಳಿಸೋದಕ್ಕೋಸ್ಕರ ಮಾಡಬೇಕಂತ ಹೋರಾಟ.
ಸರ್, ಹದಿನಾಲ್ಕು ಸೈಟ್ ತಗೊಂಡಿರೋ ಬಗ್ಗೆ ಸಖತ್ ದೊಡ್ಡ ದೊಡ್ಡ ಚರ್ಚೆಗಳಾಗ್ತಾರೆ ಸರ್. ನಿಮ್ಮ ತಾಯಿ ಜೊತೆ ಇದ್ರ ಬಗ್ಗೆ ಮಾತಾಡಿದ್ರೆ ಸರ್ ಅಂತ?
ಈಗ ಅದ್ರ ಬಗ್ಗೆ ಏನೇನು ಲೀಗಲ್ ಆಗಿ ನಾವು ಆನ್ಸರ್ ಕೊಡಬೇಕು ಅದನ್ನು ಲೀಗಲ್ ಆಗಿ ಆನ್ಸರ್ ಕೊಡ್ತೀವಿ, ಅದನ್ನು ಲೀಗಲ್ ಆಗಿ ಎದುರಿಸ್ತೀವಿ. ನಾವು ಅದನ್ನು ಡೀಟೇಲಾಗಿ ಹೇಳಿದಷ್ಟು ಕೂಡ ಅವ್ರು ಅದನ್ನು ಇನ್ನೂ ರಾಡಿ ಮಾಡಿಡ್ತಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಅದ್ರ ಹೆಚ್ಚು ಹೇಳೋಕ್ಕೋಗಲ್ಲ. ಬಟ್ ಇಷ್ಟಂತೂ ನಿಜ, ಅದ್ರೊಳಗೆ ಭ್ರಷ್ಟಾಚಾರ ಆಗಿಲ್ಲ, ಎಲ್ಲ ಕಾನೂನಾತ್ಮಕವಾಗಿ ನಡೆದಿದೆ.
ಸರ್ ಸರ್ ನಲವತ್ತು ವರ್ಷದ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವರಿಗೆ ಯಾವುದೇ ರೀತಿ ಕಪ್ಪು ಮಸಿ ಇರಲಿಲ್ಲ ಸರ್. ಆದರೆ ಈ ವಾಲ್ಮೀಕಿ ಹಗರಣ ಹಾಗೂ ಮೂಡ ಹಗರಣ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗ್ತಿದೆ ಸರ್.
ಎರಡೂ ಕೂಡ ಈಗಾಗಲೇ ಹೇಳಿದ್ನಲ್ಲ, ಅವ್ರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಬೇಕು ಅಂತ ಹೇಳಿ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ನೀವು ಕಂಡು ಮಟ್ಟಿಗೆ ನಾವು ಇಷ್ಟು ಡಿಸ್ಟರ್ಬೆನ್ಸ್ ಯಾವ ಥರ ಆಗಿದ್ದೀರಾ ಸರ್ ಅಂತ?
ಯಾತಕ್ಕೆ ಅಂತಂದರೆ ಹಿಂದೆ ಯಾವ ಪಕ್ಷಗಳು ಕೂಡ ಇವ್ ರೀತಿ ಅನೈತಿಕವಾದಂಥ ರಾಜಕಾರಣ ಮಾಡ್ತಿಲ್ಲ. ಈಗಿನ ಬಿ ಜೆ ಪಿ ಪಕ್ಷ ಇದೆಯಲ್ಲ, ಅದಕ್ಕೆ ಯಾವುದೇ ಒಂದು ನೀತಿ ಮತ್ತು ಒಂದು ಸಿದ್ಧಾಂತ ಏನೂ ಇಲ್ಲ. ಅವ್ರಿಗೂ ಎಲ್ಲನೂ ಬಿಟ್ಟು ಕೇವಲ ಅಧಿಕಾರಕ್ಕೆ ಪಡೆಯೋದು ಒಂದೇ ಒಂದು ರಾಜಕೀಯದ ಗುರಿ ಅಂತ ಅಂದ್ಕೊಂಡು ರಾಜಕಾರಣ ಮಾಡ್ತಾರೆ. ಸೊ ಹಾಗಾಗಿ ಇವ್ರ ಥರ ಅನೈತಿಕವಾದಂಥ ರಾಜಕಾರಣ ಮಾಡಿ ಹಿಂದೆ ಪಕ್ಷಗಳಿರಲಿಲ್ಲ, ರಾಜಕಾರಣಿಗಳಿರಲಿಲ್ಲ. ಆದರೆ ಇವರು ಈಗಿನ ಬಿ ಜೆ ಪಿ ನಾಯಕರ ಅಂತ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಈ ರೀತಿ ಸುಳ್ಳು ಆರೋಪಗಳನ್ನು ಎದುರಿಸಬೇಕಾಗಿ ಬಂದಿದೆ.
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅಂತ ಹೇಳಿ ಸರ್ ರಾಜ್ಯಪಾಲರು ಕೂಡ.
ಪ್ರಾಸಿಕ್ಯೂಷನ್ಗೆ ಏನಾದರೂ ಕೊಡಲಿ, ಆದರೆ ನಾವು ಮಾತ್ರ ಅದಕ್ಕೆ ವಿರುದ್ಧ ಹೋರಾಟ ಮಾಡ್ತೀವಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ, ನಾವು ಕೋರ್ಟ್ಗೆ ಹೋಗ್ತೀವಿ. ಒಂದು ಬಹುಮತ ಪಡ್ಕೊಂಡು ಜನಾದೇಶನ ಪಡ್ಕೊಂಡು ಬಂದಂಥ ಸರ್ಕಾರನ ಈ ರೀತಿ ಬೀಳಿಸೋದಕ್ಕೆ, ಸುಳ್ಳು ಆರೋಪಗಳನ್ನು ಮಾಡಿ ಬೀಳಿಸೋದಕ್ಕೆ ಹೊರಟಿರುವಂಥ ಅವ್ರ ಹುನ್ನಾರನ ನಾವು ಅದನ್ನು ವಿಫಲ ಮಾಡ್ತೀವಿ.
ಇದಿಷ್ಟು ಯತೀಂದ್ರ ಸಿದ್ದರಾಮಯ್ಯನವರ ಮಾತುಗಳು. ಸಿದ್ದರಾಮಯ್ಯನವರ ಟಾರ್ಗೆಟ್ ಮಾಡಿ ಈ ರೀತಿಯಾದಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎರಡು ಬಾರಿ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರ ಈ ರೀತಿ ಟಾರ್ಗೆಟ್ ಮಾಡಿ ಸಾಕಷ್ಟು ಒಳಸಂಚು ನಡೆಸ್ತಾ ಇದ್ದಾರೆ. ಯಾವುದಕ್ಕೂ ಕೂಡ ನಮ್ಮ ತಂದೆಯವರು ಹೆದರೋದಿಲ್ಲ, ಎಲ್ಲವನ್ನೂ ಕೂಡ ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತೀವಿ ಅನ್ನೋ ಮಾತುಗಳು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡುವರ, Republic Kannada, ಮೈಸೂರು.
ಕೂಡ ಭರದಿಂದ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಪಾದಯಾತ್ರೆ ಬರೋದ್ರೊಳಗಡೆ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟೆ ಕೊಡ್ತಾರೆ ಅನ್ನೋದು ಬಿಜೆಪಿಯ ನಾಯಕರ ಮಾತುಗಳು ಸರ್.
ಅವ್ರು ಅದೇ ರೀತಿ ಕನಸು ಕಾಣ್ತಾ ಇರಲಿ, ಆದರೆ ನಮ್ಮ ಪಕ್ಷದಿಂದ ಯಾರು ರಾಜೀನಾಮೆ ಕೊಡಲ್ಲ.
ಓಕೆ, ಆದರೆ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡ್ತಿದ್ರೆ ಹೇಗೆ ಸರ್ ಈ ಒಂದು ವಿಚಾರದಲ್ಲಿ?
ಹೌದು, ಅವರು ತಂದೆಯವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ಯಾಕೆಂದರೆ ತಂದೆಯವರು ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಲೀಡರ್ ಇದ್ದಾರೆ, ಒಬ್ಬರು ಮಾಸ್ ಲೀಡರ್ ಇದ್ದಾರೆ, ಅವ್ರಿಗೆ ಅಪಾರವಾದಂಥ ಜನ ಬೆಂಬಲ ಇದೆ. ಸೊ ಹಾಗಾಗಿ ಅವ್ರಿಗಿರುವಂಥ ಜನ ಬೆಂಬಲನ ಸಹಿಸದೆ ಅವ್ರ ಹೆಸರಿಗೆ ಕಪ್ಪು ಮಸಿ ಬಳಿಬೇಕು ಅಂತೇಳಿ ಸುಳ್ಳು ಭ್ರಷ್ಟಾಚಾರದವ್ರ ಆರೋಪಗಳನ್ನು ಮಾಡಿ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಮತ್ತು ಬಿ ಜೆ ಪಿಯವರು ನಿಮ್ಗೆ ಗೊತ್ತಿದೆ ಇವತ್ತು ಹೇಗಾಗಿದೆ ಅಂದರೆ ಎರಡು ಸಾವಿರದ ಹದಿಕ ಹದಿನಾಲ್ಕು ಬಂದ ಮೇಲೆ ದೇಶದಲ್ಲಿ ಪರಿಸ್ಥಿತಿ ಎಲ್ಲಿ ಬಿ ಜೆ ಪಿ ಹತ್ರ ಸರ್ಕಾರ ಇರುತ್ತೆ ಅದನ್ನು ಹೇಗಾದ್ರೂ ಬೀಳಿಸುವಂಥದ್ದು, ಜನಾದೇಶನ ಪಡ್ಕೊಂಡು ಬಹುಮತ ಪಡ್ಕೊಂಡು ಪ್ರಜಾಪ್ರಭುತ್ವಾತ್ಮಕವಾಗಿ ಆಯ್ಕೆಯಾದಂಥ ಸರ್ಕಾರಗಳನ್ನು ಬೀಳಿಸುವಂಥ ಹುನ್ನಾರ ಬಿ ಜೆ ಪಿ ಪಕ್ಷ ಇಡೀ ದೇಶಾದ್ಯಂತ ಮಾಡ್ತಾ ಇದೆ. ಇವತ್ತು ನೀವು ಮಹಾರಾಷ್ಟ್ರ ನೋಡ್ಬೋದು, ಮತ್ತು ಡೆಲ್ಲಿನಲ್ಲಿ ನೋಡ್ಬೋದು, ಮತ್ತು ಜಾರ್ಖಂಡ್ನಲ್ಲಿ ನೋಡ್ಬೋದು. ಸೊ ಎಲ್ಲ ಮುಖ್ಯಮಂತ್ರಿಗಳಿಗೆ ಸುಮ್ಮ ಸುಮ್ಮನೆ ಸುಳ್ಳು ಕೇಸ್ ಹಾಕೋದು, ತಮ್ಮ ಕೇಂದ್ರ ಸ ತನಿಖಾ ಸಂಸ್ಥೆಗಳನ್ನು ಉಪಯೋಗಿಸ್ಕೊಳ್ಳೋದು, ಉಪಯೋಗಿಸ್ಕೊಂಡು ಅವ್ರಿಗೆ ಸುಳ್ಳು ಕೇಸ್ಗಳನ್ನು ಹಾಕಿ ಜೈಲಿಗೆ ಅಟ್ಟುವಂಥದ್ದು, ಮತ್ತು ಸರ್ಕಾರಗಳನ್ನು ಬೀಳಿಸುವಂಥದ್ದು. ಕರ್ನಾಟಕದಲ್ಲೂ ಕೂಡ ಎರಡು ಪ್ರತಿ ಬಾರಿ ಅವರು ಅಧಿಕಾರಕ್ಕೆ ಬಂದದ್ದು ಕೂಡ ಬಹುಮತ ಇಲ್ಲದೆ ಆಪರೇಷನ್ ಕಮಲ ಮಾಡಿ. ಸೊ ಇದು ಪ್ರಜಾಪ್ರಭುತ್ವಕ್ಕೆ ಬರ ಪ್ರಜಾಪ್ರಭುತ್ವಕ್ಕೆ ಬಹಳ ಮಾರಕವಾದಂಥ ಒಂದು ಘಟನೆಗಳು ನಡೀತಾ ಇರೋದು ದೇಶದಲ್ಲಿ. ಬಿ ಜೆ ಪಿಯವರು ಈ ಚಾಳಿ ಮುಂದುವರೆದಲ್ಲಿ ದೇಶದಲ್ಲಿ ಪ್ರಜಾಪ್ರಭುತ್ವ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಇದು ಸಿದ್ದರಾಮಯ್ಯವರ ಪರ್ಸನಲ್ ವೈಯಕ್ತಿಕ ಹೋರಾಟಕ್ಕಿಂತ ಹೆಚ್ಚಾಗಿ ಇದು ದೇಶದಲ್ಲಿ ನಾವು ಪ್ರಜಾಪ್ರಭುತ್ವ ಉಳಿಸೋದಕ್ಕೋಸ್ಕರ, ಸಂವಿಧಾನ ಉಳಿಸೋದಕ್ಕೋಸ್ಕರ ಮಾಡಬೇಕಂತ ಹೋರಾಟ.
ಸರ್, ಹದಿನಾಲ್ಕು ಸೈಟ್ ತಗೊಂಡಿರೋ ಬಗ್ಗೆ ಸಾಕಷ್ಟು ದೊಡ್ಡ ದೊಡ್ಡ ಚರ್ಚೆಗಳಾಗ್ತಾರೆ ಸರ್. ನಿಮ್ಮ ತಾಯಿ ಜೊತೆ ಇದ್ರ ಬಗ್ಗೆ ಮಾತಾಡಿದ್ರೆ ಸರ್ ಅಂತ?
ಈಗ ಅದ್ರ ಬಗ್ಗೆ ಏನೇನು ಲೀಗಲ್ ಆಗಿ ನಾವು ಆನ್ಸರ್ ಕೊಡಬೇಕು ಅದನ್ನು ಲೀಗಲ್ ಆಗಿ ಆನ್ಸರ್ ಕೊಡ್ತೀವಿ, ಅದನ್ನು ಲೀಗಲ್ ಆಗಿ ಎದುರಿಸ್ತೀವಿ. ನಾವು ಅದನ್ನು ಡೀಟೇಲಾಗಿ ಹೇಳಿದಷ್ಟು ಕೂಡ ಅವ್ರು ಅದನ್ನು ಇನ್ನೂ ರಾಡಿ ಮಾಡಿಡ್ತಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಅದ್ರ ಹೆಚ್ಚು ಹೇಳೋಕ್ಕೋಗಲ್ಲ. ಬಟ್ ಇಷ್ಟಂತೂ ನಿಜ, ಅದ್ರೊಳಗೆ ಭ್ರಷ್ಟಾಚಾರ ಆಗಿಲ್ಲ, ಎಲ್ಲ ಕಾನೂನಾತ್ಮಕವಾಗಿ ನಡೆದಿದೆ.
ಸರ್ ಸರ್ ನಲವತ್ತು ವರ್ಷದ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವರಿಗೆ ಯಾವುದೇ ರೀತಿ ಕಪ್ಪು ಮಸಿ ಇರಲಿಲ್ಲ ಸರ್. ಆದರೆ ಈ ವಾಲ್ಮೀಕಿ ಹಗರಣ ಹಾಗೂ MUDA ಹಗರಣ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗ್ತಿದೆ ಸರ್.
ಎರಡೂ ಕೂಡ ಈಗಾಗಲೇ ಹೇಳಿದ್ನಲ್ಲ, ಅವ್ರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಬೇಕು ಅಂತ ಹೇಳಿ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ನೀವು ಕಂಡು ಮಾಡಿಕೆ ನಾವು ಇಷ್ಟು ಡಿಸ್ಟರ್ಬೆನ್ಸ್ ಯಾವ ಥರ ಆಗಿದ್ದೀರಾ ಸರ್ ಅಂತ?
ಯಾತಕ್ಕೆ ಅಂತಂದರೆ ಹಿಂದೆ ಯಾವ ಪಕ್ಷಗಳು ಕೂಡ ಇವ್ ರೀತಿ ಅನೈತಿಕವಾದಂಥ ರಾಜಕಾರಣ ಮಾಡ್ತಿಲ್ಲ. ಈಗಿನ ಬಿ ಜೆ ಪಿ ಪಕ್ಷ ಇದೆಯಲ್ಲ, ಅದಕ್ಕೆ ಯಾವುದೇ ಒಂದು ನೀತಿ ಮತ್ತು ಒಂದು ಸಿದ್ಧಾಂತ ಏನೂ ಇಲ್ಲ. ಅವ್ರಿಗೂ ಎಲ್ಲನೂ ಬಿಟ್ಟು ಕೇವಲ ಅಧಿಕಾರಕ್ಕೆ ಪಡೆಯೋದು ಒಂದೇ ಒಂದು ರಾಜಕೀಯದ ಗುರಿ ಅಂತ ಅಂದ್ಕೊಂಡು ರಾಜಕಾರಣ ಮಾಡ್ತಾರೆ. ಸೊ ಹಾಗಾಗಿ ಇವ್ರ ಥರ ಅನೈತಿಕವಾದಂಥ ರಾಜಕಾರಣ ಮಾಡಿ ಹಿಂದೆ ಪಕ್ಷಗಳಿರಲಿಲ್ಲ, ರಾಜಕಾರಣಿಗಳಿರಲಿಲ್ಲ. ಆದರೆ ಇವರು ಈಗಿನ ಬಿ ಜೆ ಪಿ ನಾಯಕರ ಅಂತ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಈ ರೀತಿ ಸುಳ್ಳು ಆರೋಪಗಳನ್ನು ಎದುರಿಸಬೇಕಾಗಿ ಬಂದಿದೆ.
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅಂತ ಹೇಳಿ ಸರ್ ರಾಜ್ಯಪಾಲರು ಕೂಡ.
ಪ್ರಾಸಿಕ್ಯೂಷನ್ಗೆ ಏನಾದರೂ ಕೊಡಲಿ, ಆದರೆ ನಾವು ಮಾತ್ರ ಅದಕ್ಕೆ ವಿರುದ್ಧ ಹೋರಾಟ ಮಾಡ್ತೀವಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ, ನಾವು ಕೋರ್ಟ್ಗೆ ಹೋಗ್ತೀವಿ. ಒಂದು ಬಹುಮತ ಪಡ್ಕೊಂಡು ಜನಾದೇಶನ ಪಡ್ಕೊಂಡು ಬಂದಂಥ ಸರ್ಕಾರನ ಈ ರೀತಿ ಬೀಳಿಸೋದಕ್ಕೆ, ಸುಳ್ಳು ಆರೋಪಗಳನ್ನು ಮಾಡಿ ಬೀಳಿಸೋದಕ್ಕೆ ಹೊರಟಿರುವಂಥ ಅವ್ರ ಹುನ್ನಾರನ ನಾವು ಅದನ್ನು ವಿಫಲ ಮಾಡ್ತೀವಿ.
ಓಕೆ ಇದಿಷ್ಟು ಯತೀಂದ್ರ ಸಿದ್ದರಾಮಯ್ಯನವರ ಮಾತುಗಳು. ಸಿದ್ದರಾಮಯ್ಯನವರ ಟಾರ್ಗೆಟ್ ಮಾಡಿ ಈ ರೀತಿಯಾದಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎರಡು ಬಾರಿ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರ ಈ ರೀತಿ ಟಾರ್ಗೆಟ್ ಮಾಡಿ ಸಾಕಷ್ಟು ಒಳಸಂಚು ನಡೆಸ್ತಾ ಇದ್ದಾರೆ. ಯಾವುದಕ್ಕೂ ಕೂಡ ನಮ್ಮ ತಂದೆಯವರು ಹೆದರೋದಿಲ್ಲ, ಎಲ್ಲವನ್ನೂ ಕೂಡ ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತೀವಿ ಅನ್ನೋ ಮಾತುಗಳು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡುವರ, Republic Kannada, ಮೈಸೂರು.
ಕೂಡ ಭರದಿಂದ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಪಾದಯಾತ್ರೆ ಬರೋದ್ರೊಳಗಡೆ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟೆ ಕೊಡ್ತಾರೆ ಅನ್ನೋದು ಬಿಜೆಪಿಯ ನಾಯಕರ ಮಾತುಗಳು ಸರ್.
ಅವ್ರು ಅದೇ ರೀತಿ ಕನಸು ಕಾಣ್ತಾ ಇರಲಿ, ಆದರೆ ನಮ್ಮ ಪಕ್ಷದಿಂದ ಯಾರು ರಾಜೀನಾಮೆ ಕೊಡಲ್ಲ.
ಓಕೆ, ಆದರೆ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡ್ತಿದ್ರೆ ಹೇಗೆ ಸರ್ ಈ ಒಂದು ವಿಚಾರದಲ್ಲಿ?
ಹೌದು, ಅವರು ತಂದೆಯವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ಯಾಕೆಂದರೆ ತಂದೆಯವರು ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಲೀಡರ್ ಇದ್ದಾರೆ, ಒಬ್ಬರು ಮಾಸ್ ಲೀಡರ್ ಇದ್ದಾರೆ, ಅವ್ರಿಗೆ ಅಪಾರವಾದಂಥ ಜನ ಬೆಂಬಲ ಇದೆ. ಸೊ ಹಾಗಾಗಿ ಅವ್ರಿಗಿರುವಂಥ ಜನ ಬೆಂಬಲನ ಸಹಿಸದೆ ಅವ್ರ ಹೆಸರಿಗೆ ಕಪ್ಪು ಮಸಿ ಬಳಿಬೇಕು ಅಂತೇಳಿ ಸುಳ್ಳು ಭ್ರಷ್ಟಾಚಾರದವ್ರ ಆರೋಪಗಳನ್ನು ಮಾಡಿ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಮತ್ತು ಬಿ ಜೆ ಪಿಯವರು ನಿಮ್ಗೆ ಗೊತ್ತಿದೆ ಇವತ್ತು ಹೇಗಾಗಿದೆ ಅಂದರೆ ಎರಡು ಸಾವಿರದ ಹದಿಕ ಹದಿನಾಲ್ಕು ಬಂದ ಮೇಲೆ ದೇಶದಲ್ಲಿ ಪರಿಸ್ಥಿತಿ ಎಲ್ಲಿ ಬಿ ಜೆ ಪಿ ಹತ್ರ ಸರ್ಕಾರ ಇರುತ್ತೆ ಅದನ್ನು ಹೇಗಾದ್ರೂ ಬೀಳಿಸುವಂಥದ್ದು, ಜನಾದೇಶನ ಪಡ್ಕೊಂಡು ಬಹುಮತ ಪಡ್ಕೊಂಡು ಪ್ರಜಾಪ್ರಭುತ್ವಾತ್ಮಕವಾಗಿ ಆಯ್ಕೆಯಾದಂಥ ಸರ್ಕಾರಗಳನ್ನು ಬೀಳಿಸುವಂಥ ಹುನ್ನಾರ ಬಿ ಜೆ ಪಿ ಪಕ್ಷ ಇಡೀ ದೇಶಾದ್ಯಂತ ಮಾಡ್ತಾ ಇದೆ. ಇವತ್ತು ನೀವು ಮಹಾರಾಷ್ಟ್ರ ನೋಡ್ಬೋದು, ಮತ್ತು ಡೆಲ್ಲಿನಲ್ಲಿ ನೋಡ್ಬೋದು, ಮತ್ತು ಜಾರ್ಖಂಡ್ನಲ್ಲಿ ನೋಡ್ಬೋದು. ಸೊ ಎಲ್ಲ ಮುಖ್ಯಮಂತ್ರಿಗಳಿಗೆ ಸುಮ್ಮ ಸುಮ್ಮನೆ ಸುಳ್ಳು ಕೇಸ್ ಹಾಕೋದು, ತಮ್ಮ ಕೇಂದ್ರ ಸ ತನಿಖಾ ಸಂಸ್ಥೆಗಳನ್ನು ಉಪಯೋಗಿಸ್ಕೊಳ್ಳೋದು, ಉಪಯೋಗಿಸ್ಕೊಂಡು ಅವ್ರಿಗೆ ಸುಳ್ಳು ಕೇಸ್ಗಳನ್ನು ಹಾಕಿ ಜೈಲಿಗೆ ಅಟ್ಟುವಂಥದ್ದು, ಮತ್ತು ಸರ್ಕಾರಗಳನ್ನು ಬೀಳಿಸುವಂಥದ್ದು. ಕರ್ನಾಟಕದಲ್ಲೂ ಕೂಡ ಎರಡು ಪ್ರತಿ ಬಾರಿ ಅವರು ಅಧಿಕಾರಕ್ಕೆ ಬಂದದ್ದು ಕೂಡ ಬಹುಮತ ಇಲ್ಲದೆ ಆಪರೇಷನ್ ಕಮಲ ಮಾಡಿ. ಸೊ ಇದು ಪ್ರಜಾಪ್ರಭುತ್ವಕ್ಕೆ ಬರ ಪ್ರಜಾಪ್ರಭುತ್ವಕ್ಕೆ ಬಹಳ ಮಾರಕವಾದಂಥ ಒಂದು ಘಟನೆಗಳು ನಡೀತಾ ಇರೋದು ದೇಶದಲ್ಲಿ. ಬಿ ಜೆ ಪಿಯವರು ಈ ಚಾಳಿ ಮುಂದುವರೆದಲ್ಲಿ ದೇಶದಲ್ಲಿ ಪ್ರಜಾಪ್ರಭುತ್ವ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಇದು ಸಿದ್ದರಾಮಯ್ಯವರ ಪರ್ಸನಲ್ ವೈಯಕ್ತಿಕ ಹೋರಾಟಕ್ಕಿಂತ ಹೆಚ್ಚಾಗಿ ಇದು ದೇಶದಲ್ಲಿ ನಾವು ಪ್ರಜಾಪ್ರಭುತ್ವ ಉಳಿಸೋದಕ್ಕೋಸ್ಕರ, ಸಂವಿಧಾನ ಉಳಿಸೋದಕ್ಕೋಸ್ಕರ ಮಾಡಬೇಕಂತ ಹೋರಾಟ.
ಸರ್, ಹದಿನಾಲ್ಕು ಸೈಟ್ ತಗೊಂಡಿರೋ ಬಗ್ಗೆ ಸಾಕಷ್ಟು ದೊಡ್ಡ ದೊಡ್ಡ ಚರ್ಚೆಗಳಾಗ್ತಾರೆ ಸರ್. ನಿಮ್ಮ ತಾಯಿ ಜೊತೆ ಇದ್ರ ಬಗ್ಗೆ ಮಾತಾಡಿದ್ರೆ ಸರ್ ಅಂತ?
ಈಗ ಅದ್ರ ಬಗ್ಗೆ ಏನೇನು ಲೀಗಲ್ ಆಗಿ ನಾವು ಆನ್ಸರ್ ಕೊಡಬೇಕು ಅದನ್ನು ಲೀಗಲ್ ಆಗಿ ಆನ್ಸರ್ ಕೊಡ್ತೀವಿ, ಅದನ್ನು ಲೀಗಲ್ ಆಗಿ ಎದುರಿಸ್ತೀವಿ. ನಾವು ಅದನ್ನು ಡೀಟೇಲಾಗಿ ಹೇಳಿದಷ್ಟು ಕೂಡ ಅವ್ರು ಅದನ್ನು ಇನ್ನೂ ರಾಡಿ ಮಾಡಿಡ್ತಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಅದ್ರ ಹೆಚ್ಚು ಹೇಳೋಕ್ಕೋಗಲ್ಲ. ಬಟ್ ಇಷ್ಟಂತೂ ನಿಜ, ಅದ್ರೊಳಗೆ ಭ್ರಷ್ಟಾಚಾರ ಆಗಿಲ್ಲ, ಎಲ್ಲ ಕಾನೂನಾತ್ಮಕವಾಗಿ ನಡೆದಿದೆ.
ಸರ್ ಸರ್ ನಲವತ್ತು ವರ್ಷದ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವರಿಗೆ ಯಾವುದೇ ರೀತಿ ಕಪ್ಪು ಮಸಿ ಇರಲಿಲ್ಲ ಸರ್. ಆದರೆ ಈ ವಾಲ್ಮೀಕಿ ಹಗರಣ ಹಾಗೂ MUDA ಹಗರಣ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗ್ತಿದೆ ಸರ್.
ಎರಡೂ ಕೂಡ ಈಗಾಗಲೇ ಹೇಳಿದ್ನಲ್ಲ, ಅವ್ರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಬೇಕು ಅಂತ ಹೇಳಿ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ನೀವು ಕಂಡು ಮಾಡಿಕೆ ನಾವು ಇಷ್ಟು ಡಿಸ್ಟರ್ಬೆನ್ಸ್ ಯಾವ ಥರ ಆಗಿದ್ದೀರಾ ಸರ್ ಅಂತ?
ಯಾತಕ್ಕೆ ಅಂತಂದರೆ ಹಿಂದೆ ಯಾವ ಪಕ್ಷಗಳು ಕೂಡ ಇವ್ ರೀತಿ ಅನೈತಿಕವಾದಂಥ ರಾಜಕಾರಣ ಮಾಡ್ತಿಲ್ಲ. ಈಗಿನ ಬಿ ಜೆ ಪಿ ಪಕ್ಷ ಇದೆಯಲ್ಲ, ಅದಕ್ಕೆ ಯಾವುದೇ ಒಂದು ನೀತಿ ಮತ್ತು ಒಂದು ಸಿದ್ಧಾಂತ ಏನೂ ಇಲ್ಲ. ಅವ್ರಿಗೂ ಎಲ್ಲನೂ ಬಿಟ್ಟು ಕೇವಲ ಅಧಿಕಾರಕ್ಕೆ ಪಡೆಯೋದು ಒಂದೇ ಒಂದು ರಾಜಕೀಯದ ಗುರಿ ಅಂತ ಅಂದ್ಕೊಂಡು ರಾಜಕಾರಣ ಮಾಡ್ತಾರೆ. ಸೊ ಹಾಗಾಗಿ ಇವ್ರ ಥರ ಅನೈತಿಕವಾದಂಥ ರಾಜಕಾರಣ ಮಾಡಿ ಹಿಂದೆ ಪಕ್ಷಗಳಿರಲಿಲ್ಲ, ರಾಜಕಾರಣಿಗಳಿರಲಿಲ್ಲ. ಆದರೆ ಇವರು ಈಗಿನ ಬಿ ಜೆ ಪಿ ನಾಯಕರ ಅಂತ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಈ ರೀತಿ ಸುಳ್ಳು ಆರೋಪಗಳನ್ನು ಎದುರಿಸಬೇಕಾಗಿ ಬಂದಿದೆ.
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅಂತ ಹೇಳಿ ಸರ್ ರಾಜ್ಯಪಾಲರು ಕೂಡ.
ಪ್ರಾಸಿಕ್ಯೂಷನ್ಗೆ ಏನಾದರೂ ಕೊಡಲಿ, ಆದರೆ ನಾವು ಮಾತ್ರ ಅದಕ್ಕೆ ವಿರುದ್ಧ ಹೋರಾಟ ಮಾಡ್ತೀವಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ, ನಾವು ಕೋರ್ಟ್ಗೆ ಹೋಗ್ತೀವಿ. ಒಂದು ಬಹುಮತ ಪಡ್ಕೊಂಡು ಜನಾದೇಶನ ಪಡ್ಕೊಂಡು ಬಂದಂಥ ಸರ್ಕಾರನ ಈ ರೀತಿ ಬೀಳಿಸೋದಕ್ಕೆ, ಸುಳ್ಳು ಆರೋಪಗಳನ್ನು ಮಾಡಿ ಬೀಳಿಸೋದಕ್ಕೆ ಹೊರಟಿರುವಂಥ ಅವ್ರ ಹುನ್ನಾರನ ನಾವು ಅದನ್ನು ವಿಫಲ ಮಾಡ್ತೀವಿ.
ಓಕೆ.
ಇದಿಷ್ಟು ಯತೀಂದ್ರ ಸಿದ್ದರಾಮಯ್ಯನವರ ಮಾತುಗಳು. ಸಿದ್ದರಾಮಯ್ಯನವರ ಟಾರ್ಗೆಟ್ ಮಾಡಿ ಈ ರೀತಿಯಾದಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎರಡು ಬಾರಿ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರ ಈ ರೀತಿ ಟಾರ್ಗೆಟ್ ಮಾಡಿ ಸಾಕಷ್ಟು ಒಳಸಂಚು ನಡೆಸ್ತಾ ಇದ್ದಾರೆ. ಯಾವುದಕ್ಕೂ ಕೂಡ ನಮ್ಮ ತಂದೆಯವರು ಹೆದರೋದಿಲ್ಲ, ಎಲ್ಲವನ್ನೂ ಕೂಡ ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತೀವಿ ಅನ್ನೋ ಮಾತುಗಳು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡುವರ, republic kannada.